ಡಾಲಿ ಧನಂಜಯ್ ಅವರೇ, ನೀವು ಮಾಡುತ್ತಿರುವಂತಹದ್ದು ನಿಜವಾಗಿಯೂ ಸರಿಯಾಗಿದೆಯಾ ಅಥವಾ ನಿಮ್ಮ ಹೇಳಿಕೆಗಳು, ನಿಮ್ಮ ಭಾಷಣಗಳು ಕೇವಲ ವೇದಿಕೆಗಳಿಗೆ ಮಾತ್ರ ಸೀಮಿತನ? ತಾವು ಯಾವಾಗಲೂ ಹೇಳ್ತಾ ಇರ್ತೀರ, ನಾನು ಬುದ್ಧ, ಬಸವ, ಕುವೆಂಪು ಅವರ ಅನುಯಾಯಿ ಅಂತ ಸಮಾನತೆಯ ಬಗ್ಗೆ ದೊಡ್ಡ ದೊಡ್ಡದಾಗಿ ಮಾತುಗಳನ್ನು, ಹೇಳಿಕೆಗಳನ್ನು ನೀಡ್ತಾ ಇರ್ತೀರ. ಆದರೆ ತಮ್ಮದೇ ಆದಂತಹ ಮದುವೆಯಲ್ಲಿ ಶ್ರೀಮಂತರಿಗೆ ಒಂದು ರೀತಿಯಾದಂತಹ ವ್ಯವಸ್ಥೆ, ರಾಜಕಾರಣಿಗಳಿಗೆ ಮತ್ತೊಂದು ರೀತಿಯಾದಂತಹ ವ್ಯವಸ್ಥೆ, ನಿಮ್ಮ ಚಿತ್ರರಂಗದವರಿಗೆ ಇನ್ನೊಂದು ರೀತಿಯಾದಂತಹ ವ್ಯವಸ್ಥೆ, ಪಾಪ ನಿಮ್ಮ ಅಭಿಮಾನಿಗಳಿಗೆ ಸಾಮಾನ್ಯರಂತೆ ವ್ಯವಸ್ಥೆ. ಇದರಲ್ಲಿ ನನಗೆ ನಿಜವಾಗಿಯೂ ಸಮಾನತೆ ಅನ್ನೋದು ಕಾಣಿಸ್ತಾ ಇಲ್ಲ. ಓ ಧನಂಜಯವರೇ, ನೀವು ಗಾಂಧಿಯವರ ಅಭಿಮಾನಿ ತಾನೇ, ಗಾಂಧಿಯವರ ಅನುಯಾಯಿ ತಾನೇ. ನೀವು ನಿಮ್ಮ ಮದುವೆಯ ಊಟದಲ್ಲಿ ಗಾಂಧಿಯವರ ಆಹಾರ ಕ್ರಮವನ್ನು ಏನಾದರೂ ಅಳವಡಿಸ್ಕೊಂಡಿದ್ದೀರಾ ಅಥವಾ ಭಕ್ಷ್ಯ ಭೋಜನಗಳನ್ನು ಒಳಗೊಂಡಂತಹ ಊಟದ ವ್ಯವಸ್ಥೆಯನ್ನು ಏನಾದ್ರೂ ನಿಮ್ಮ ಮದುವೆಯಲ್ಲಿ ಅಳವಡಿಸ್ಕೊಂಡಿದ್ದೀರಾ ಅಂತಂದ್ಬಿಟ್ಟು ನನಗೊಂದು ಸಂಶಯ ಅನ್ನೋದಿದೆ. ಏತಕ್ಕಾಗಿ ಅಂದರೆ VIPಗಳಿಗೆ ನೀಡುವಂತಹ ಆಹಾರವನ್ನೇ, ಅಂದರೆ ಊಟವನ್ನೇ, ಮದುವೆ ಊಟವನ್ನೇ ನಿಮ್ಮ ಅಭಿಮಾನಿಗಳಿಗೆ ನೀಡ್ತಿರೋ ಅಥವಾ VIPಗಳಿಗೆ ನೀಡುವಂತಹ ಊಟದ ವ್ಯವಸ್ಥೆ ಏನಿದೆ ಆ ಊಟದ ವ್ಯವಸ್ಥೆ ಬಂದಂತಹ ಗಣ್ಯರಿಗೆ ಮಾತ್ರ ಸೀಮಿತವಾಗಿದೆಯಾ ಅನ್ನುವಂತಹ ಒಂದು ಚಿಕ್ಕದಾದಂತಹ ಸಂಶಯವಿದೆ. ಧನಂಜಯವರೇ, ನೀವು ನಿಮ್ಮ ಬಾಯನ್ನು ತೆರೆದರೆ ಸಾಕು ಮೂಢನಂಬಿಕೆ, ಮೌಢ್ಯ, ಹಾಗೆ ಹೀಗೆ, ದೇವರು, ಧರ್ಮ ಅಂತ ದೊಡ್ಡ ದೊಡ್ಡದಾಗಿ ಹೇಳಿಕೆಗಳನ್ನು ನೀಡ್ತಾ ಇರ್ತೀರಾ, ಮಾತುಗಳನ್ನೆಲ್ಲ ಆಡ್ತಾ ಇರ್ತೀರ. ಆದರೆ ತಮ್ಮದೇ ಆದಂತಹ ಮದುವೆಯಲ್ಲಿ ನೀವುಗಳು ನಿಮ್ಮ ಮನೆಯಲ್ಲಿ ನಿಮ್ಮ ಮನೆಯ ದೇವರನ್ನು ಶಾಸ್ತ್ರಬದ್ಧವಾಗಿ ಪೂಜೆಯನ್ನು ಮಾಡಿ ಎಲ್ಲ ರೀತಿಯಾದಂತಹ ಪೂಜಾ ಕಾರ್ಯಕ್ರಮಗಳನ್ನು ಶಾಸ್ತ್ರಬದ್ಧವಾಗಿಯೇ ಎಲ್ಲ ಪೂಜೆಗಳನ್ನು ನೆರವೇರಿಸಿ ನಿಮ್ಮ ಮನೆ ದೇವರನ್ನು ಪೂಜೆಯನ್ನು ಮಾಡಿ ಶಾಸ್ತ್ರಬದ್ಧವಾಗಿಯೇ ಹಸೆಮಣೆಯನ್ನು ಏರ್ತಿದ್ದೀರ. ಈಗ ಶಾಸ್ತ್ರಬದ್ಧವಾಗಿಯೇ ನೀವು ಮದುವೆಯನ್ನು ಸಹ ಆಗ್ತೀರ. ಈಗಿರುವಾಗ ನಿಮ್ಮ ಹೇಳಿಕೆಗಳು, ನಿಮ್ಮ ಭಾಷಣಗಳು ಕೇವಲ ಬೇರೆಯವರಿಗೆ ಮಾತ್ರನ, ಅಂದರೆ ವೇದಿಕೆಗಳ ಮೇಲೆ ನಿಂತ್ಕೊಂಡು ಮತ್ತೊಬ್ಬರಿಗೆ ಹೇಳುವಂತಹದ್ದು ಅದನ್ನು ನೀವುಗಳು ಮಾತ್ರ ಅನುಸರಿಸೋದಿಲ್ಲ. ಓ, ನೀವು ಧನಂಜಯವರೇ ಕುವೆಂಪು ಅವರ ಮಾತುಗಳನ್ನು ಚಾಚು ತಪ್ಪದಲ್ಲೇ ಪಾಲಿಸಂಥವ್ರು ತಾನೆ. ಧನಂಜಯ ಅವರೇ, ಮಂತ್ರಮಾಂಗಲ್ಯದ ರೀತಿಯಾಗಿ ಮದುವೆ ಆಗ್ತೀನಿ ಅಂತ ಹೇಳಿದ್ರಿ. ಮಂತ್ರಮಾಂಗಲ್ಯದ ರೀತಿಯಾಗಿ ಸಿಂಪಲ್ ಆಗಿ ಎಲ್ಲಾದರೂ ಒಂದು ಕಡೆ ಹೋಗಿ ಒಂದು ರಿಜಿಸ್ಟರ್ ಮ್ಯಾರೇಜ್ ಆಗೋದನ್ನು ಬಿಟ್ಟು ಇದು ಯಾಕ್ರಿ ಇದು ಇಷ್ಟೊಂದು ಇಷ್ಟೊಂದು ಹಣವನ್ನು ಖರ್ಚು ಮಾಡಿಕೊಂಡು ಅದ್ಧೂರಿಯಾಗಿ ಮದುವೆ ಆಗ್ತಿರುವಂತಹದ್ದು? ಎಷ್ಟೊಂದು ಹಣ ವ್ಯರ್ಥ. ಹಣವನ್ನು ಬಡ ಮಕ್ಕಳಿಗೆ ಕೊಡ್ಬೋದಾಗಿತ್ತಲ್ವ? ಎಷ್ಟೋ ಜನದ ಹಸಿವು ನೀಗ್ತಾ ಇತ್ತು, ಆ ರೀತಿಯಾಗಿ ಮದುವೆ ಆಗ್ಬೋದಾಗಿತ್ತಲ್ವ? ಆಗೋದಿಲ್ಲ. ವಾಸ್ತವನೇ ಬೇರೆ, ವೇದಿಕೆಗಳ ಮೇಲೆ ನಿಂತು ಭಾಷಣ ಒಡೆಯೋದೇ ಬೇರೆ. ಈಗ ನಿಮ್ಗೆ ಅರ್ಥವಾಗಿರಬೇಕು ನಿಜ ಜೀವನ ಯಾವುದು, ವೇದಿಕೆಗಳ ಮೇಲೆ ನಿಂತ್ಕೊಂಡು ಭಾಷಣ ಒಡೆಯುವಂತಹದ್ದು ಯಾವುದು ಅಂತ. ಬೇರೆಯವರಿಗೆ ಹೇಳಬೇಕಾದ್ರೆ ಅದು ಮೂಢನಂಬಿಕೆ, ಮೌಢ್ಯ, ಆ ದೇವರನ್ನು ಪೂಜೆ ಮಾಡಬೇಡಿ ಹಾಗೆ ಹೀಗೆ ಅಂತೆಲ್ಲ ಹೇಳೋದಕ್ಕಿಂತ ಮುಂಚೆ ನೀವುಗಳು ಅದನ್ನು ಸರಿಯಾಗಿ ಪಾಲಿಸಿ ಸರಿಯಾಗಿ ಅಳವಡಿಸ್ಕೊಳ್ಳಿ, ನಂತರ ಮತ್ತೊಬ್ಬರಿಗೆ ಹೇಳಿ ಅಂತ ಹೇಳ್ತಾ ಆ ಶ್ರೀಕೃಷ್ಣ ನಿಮ್ಮೆಲ್ಲರಿಗೂ ಒಳ್ಳೆಯದು ಮಾಡಲಿ. ಹಾಗೆಯೇ ಆ ಶ್ರೀಕೃಷ್ಣರು ನಮ್ಮ ಡಾಲಿ ಧನಂಜಯ ಅವರಿಗೆ ಒಳ್ಳೆಯದನ್ನು ಮಾಡಲಿ, ಅವರ ದಾಂಪತ್ಯ ಜೀವನ ಸುಖಕರವಾಗಿರಲಿ ಅಂತ ಬಯಸೋಣ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ.